ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ರ್ಕ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹಿಮಾಲಯದ ಅಘೋರಿ ಹೇಳಿರುವ ದೈವಿ ಶಕ್ತಿ ಮಂತ್ರ ಇದನ್ನ ಹೇಳಿದ್ರೆ ಮನೇಲಿ ಹಣದ ಮಳೆಯಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಗನವನ್ನೇ ಚುಂಬಿಸುವಂತೆ ಇರುವ ವಿಶಾಲಕಾಯದ ಪರ್ವತಗಳು, ಅದೇ ಪರ್ವತಗಳಿಗೆ ಹಿಮದ ವೇದಿಕೆ. ಅಲ್ಲಿ ಉಸಿರಾಡೋ ಗಾಳಿ ಕೂಡ ಬಿಸಿ ರಕ್ತವನ್ನೇ ತಣ್ಣಗೆ ಮಾಡ್ಬಿಡುತ್ತೆ. ವಾತಾವರಣ ಇಷ್ಟು ಭೀಕರವಾಗಿದ್ರೂ ಕೆಲ ಸನ್ಯಾಸಿಗಳು ನಿರ್ವಸ್ತ್ರರಾಗಿ ವರ್ಷಾನುಗಟ್ಲೆ ಅಲ್ಲೇ ಕಠೋರ ತಪಸ್ಸನ್ನ ಮಾಡ್ತಾರೆ. ಅವರನ್ನ ಅಘೋರಿಗಳು ಅಂತ ಕರೆಯಲಾಗುತ್ತೆ. ಅವರನ್ನ ನೋಡಿದ್ರೆ ನೀವು ಭಯ ಪಡ್ತೀರಾ. ಅವರು ನಮ್ಮ ನಿಮ್ಮಂತೆ ಸಾಮಾನ್ಯ ಮನುಷ್ಯರಾಗಿದ್ರೂ ಕೂಡ ಅವರ ಉಡುಗೆ ತೊಡುಗೆ ನೋಡ್ಬಿಟ್ರೆ ಬೆಚ್ಚಿ ಬಿದ್ಬಿಡ್ತೀರಾ. ಹಾಗಂತ ಅವರನ್ನ ಎಂದೂ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗ್ಬೇಡಿ. ಮಹಾದೇವನ ವಿಶೇಷ ಕೃಪೆಗೆ ಒಳಗಾಗಿರುವ ಇವರಿಗೆ ವಿಶೇಷ ಶಕ್ತಿ ಪ್ರಾಪ್ತಿಯಾಗಿರುತ್ತೆ. ಇದನ್ನ ಇಟ್ಕೊಂಡು ಯಾರಿಗೇನ್ ಬೇಕಾದ್ರೂ ವರ ಕೊಡಬಹುದು, ಇಲ್ಲ ಶಾಪವನ್ನೇ ಕೊಡಬಹುದು. ವರ ಕೊಟ್ರೆ ಆ ವ್ಯಕ್ತಿ ಜೀವನ ಪರ್ಯಂತ ಸುಖದ ಸುಪ್ಪತ್ತಿಗೆಯಲ್ಲಿ ಕಳೆದ್ಬಿಡ್ತಾನೆ. ಇನ್ನು ಶಾಪ ಕೊಟ್ಬಿಟ್ರೆ ಆ ಕ್ಷಣವೇ ಆತನ ಬದುಕೆ ಸರ್ವನಾಶ ಆಗೋಗ್ಬಿಡುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಕಠಿಣ ತಪಸ್ಸು ಮಾಡಿ ಮಹಾದೇವನ ಕೃಪಾಕಟಾಕ್ಷಗೆ ಪಾತ್ರನಾಗಿರೋ ಸನ್ಯಾಸಿಯೊಬ್ಬ ಹೇಳಿರುವ ವಿಶೇಷ ಮಂತ್ರವನ್ನ ನಿಮಗ್ ಹೇಳ್ತಾ ಇದ್ದೀವಿ. ಈ ಮಂತ್ರ ಹೇಳಿದ್ರೆ ಸಾಕು, ನೀವು ಬದುಕಿದಷ್ಟೂ ದಿನ ನಿಮ್ಮ ಜೀವನದಲ್ಲಿ ಹಣದ ಮಳೆ ಆಗ್ತಾನೆ ಇರತ್ತೆ. ಅದೇಗಂತ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಿಂದೂ ಧರ್ಮದಲ್ಲಿ ಮಂತ್ರಗಳಿಗೆ ಇರುವಂತಹ ಮಹತ್ವ ಅಷ್ಟಿಷ್ಟಲ್ಲ. ಯಾವುದೇ ಚಿಕ್ಕ ಪೂಜಾ ಕಾರ್ಯ ಇದ್ರೂ ಕೂಡ, ದೊಡ್ಡ ಹೋಮ ಹವನ ಇದ್ರೂ ಕೂಡ ಅಲ್ಲಿ ಮಂತ್ರಗಳ ಉಚ್ಚಾರಣೆ ನಿರಂತರವಾಗಿ ನಡೀತಾನೆ ಇರುತ್ತೆ. ಅಷ್ಟೇ ಅಲ್ಲ, ಮನುಷ್ಯನ ಅಂತಿಮ ಕ್ರಿಯೆ ನಡೆಯುವಾಗ, ಶ್ರಾದ್ದ ಮಾಡುವಾಗ್ಲೂ ಒಂದೊಂದು ಮಂತ್ರಗಳನ್ನ ಹೇಳಲಾಗುತ್ತೆ. ಪ್ರತಿಯೊಂದಕ್ಕೂ ಅರ್ಥಪೂರ್ಣ ಅಷ್ಟೇ ಶಕ್ತಿಶಾಲಿ ಮಂತ್ರಗಳನ್ನ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಷ್ಟೇ ಅಲ್ಲ, ಮಂತ್ರಗಳಿಂದ ಸಾವನ್ನೂ ಗೆದ್ದು ಬಂದವರಿದ್ದಾರೆ. ಈ ಮಂತ್ರಗಳಿಂದ ಅದ್ಹೇಗ್ ಸಾಧ್ಯ ಅನ್ನೋದು ಇಂದಿಗೂ ವಿಜ್ಞಾನಕ್ಕೆ ಸವಾಲಾಗಿದೆ. ಮಂತ್ರಗಳನ್ನ ಪಠಿಸೋದಕ್ಕೂ ಕೆಲ ನಿಯಮಗಳಿವೆ. ಆ ಮಂತ್ರಗಳನ್ನ ಅಷ್ಟೇ ಬಾರಿ ಅಷ್ಟೇ ಸಮಯಕ್ಕೆ ಹೇಳಬೇಕು ಅನ್ನೋ ನಿಯಮಗಳಿವೆ. ಹಾಗೆ ಮಾಡಿದಾಗ್ಲೇ ನೀವು ಏನನ್ನ ಪ್ರಾರ್ಥನೆ ಮಾಡ್ತೀರೋ ಅದು ದೇವರ ಕಿವಿಗೆ ಬೀಳುತ್ತೆ.
ಇಲ್ಲ ಅಂತಂದ್ರೆ ನೀವು ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಗುತ್ತೆ. ಆದ್ರೆ ಇವತ್ ನಾವು ನಿಮಗೆ ಹೇಳ್ತಾ ಇರುವಂತಹ ಈ ಮಂತ್ರವನ್ನ ನೀವು ನಿರಂತರವಾಗಿ ಪಠಿಸಲೇಬೇಕು. ನಾವು ಹೇಳ್ದ ಹಾಗೆ ಹೇಳ್ತಾ ಹೋಗಿ, ಆಗ ನೋಡಿ ನಿಮ್ಮ ಜೀವನದಲ್ಲಿರುವಂತಹ ಬಹುತೇಕ ಸಮಸ್ಯೆಗಳು ಒಂದೊಂದಾಗಿ ದೂರ ಆಗ್ತಾ ಹೋಗುತ್ತವೆ. ದುಡ್ಡೇ ಇಲ್ಲ, ಮನೇಲಿ ತುಂಬಾ ಸಮಸ್ಯೆ ಇದೆ, ಕೈಯಲ್ಲಿ ಕಾಸಿಲ್ಲ, ಉದ್ಯೋಗದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ವ್ಯಾಪಾರದಲ್ಲಿ ಲಾಭ ಆಗೋದಿರ್ಲಿ ನಷ್ಟವೇ ಹೆಚ್ಚಾಗಿದೆ, ಗ್ರಹದೋಷದಿಂದಾಗಿ ಜೀವನದಲ್ಲಿ ನರಳಾಟ ಆಗ್ತಾ ಇದೆ ಅಂತ ಹೇಳೋರ್ಗೆ ಇದು ರಾಮಬಾಣದಂತೆ ಕೆಲಸ ಮಾಡೋ ಮಂತ್ರ ಆಗಿದೆ. ಯಾಕಂದ್ರೆ ಇದು ಅಂತಿಂಥ ಮಂತ್ರ ಅಲ್ಲ, ಬಂಗಾರದ ಮಳೆಯನ್ನೇ ಸುರಿಸುವಂತಹ ಶಕ್ತಿಶಾಲಿ ಇರೋ ಮಂತ್ರ. ಅದರಲ್ಲೂ ಅಘೋರಿ ಸನ್ಯಾಸಿ ಹೇಳಿರುವ ಮಂತ್ರ ಆಗಿದ್ರಿಂದ ನೀವಿದನ್ನ ಜಪ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಬಂಗಾರದ ಮಳೆ ಆಗೋದಲ್ದೆ ನಿಮ್ಮ ಬದುಕಿನಲ್ಲಿರುವ ಅನೇಕ ಸಮಸ್ಯೆಗಳಿಂದ ನೀವು ಮುಕ್ತಿ ಪಡೆದೇ ಪಡಿತೀರಾ. ಆದ್ರೆ ಈ ಮಂತ್ರ ಹೇಳುವಾಗ ನಿಮ್ಮ ಮನಸ್ಸಿನಲ್ಲಿ ಶ್ರದ್ಧೆ, ಭಕ್ತಿ ಜೊತೆಗೆ ಈ ಮಂತ್ರದ ಬಗ್ಗೆ ನಂಬಿಕೆ ಇರಲೇಬೇಕು. ಮಂತ್ರಗಳೆಂದ್ರೆ ದೇವರ ನಾಮವನ್ನ ಜಪಿಸೋದು ಅಂತ ಅಷ್ಟೇ ನಾವು ನೀವು ತಿಳ್ಕೊಂಡಿರೋದು. ಪ್ರತಿಯೊಂದು ಮಂತ್ರವೂ ಒಂದೊಂದು ಗಾಢವಾದ ಅರ್ಥವನ್ನ ಒಳಗೊಂಡಿರುತ್ತೆ. ಇದೇ ಮಂತ್ರಗಳ ಉಚ್ಚಾರಣೆಯಿಂದ ನಮ್ಮ ಮನಸ್ಸು ಹಾಗೂ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲ, ಪುರಾಣಗಳಲ್ಲಿ ಉಲ್ಲೇಖ ಆಗಿರೋ ಪ್ರಕಾರ ಈ ಬ್ರಹ್ಮಾಂಡವೇ ಇಂದು ಸಮತೋಲನ ಅಂದ್ರೆ ಬ್ಯಾಲೆನ್ಸ್ ಆಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಮಂತ್ರಗಳು ಅಂತ ಹೇಳಲಾಗುತ್ತೆ. ಸೃಷ್ಟಿಕರ್ತ ಬ್ರಹ್ಮ ಮಂತ್ರಗಳನ್ನ ಹೇಳಿಯೇ ಪ್ರತಿಯೊಂದು ಜೀವಸಂಕುಲವನ್ನ ಸೃಷ್ಟಿಸೋದು. ಒಂದು ಕಥೆಯ ಪ್ರಕಾರ ಅಗಸ್ತ್ಯ ಮುನಿಗಳು ಉಪ್ಪುಪ್ಪಾದ ಸಮುದ್ರ ನೀರನ್ನ ನದಿಯ ಸಿಹಿ ನೀರಿನಂತೆ ಘಟಘಟನೆ ಕುಡಿದ್ಬಿಟ್ರು. ಅದು ಹೇಗ್ ಸಾಧ್ಯ ಅಂತೀರಾ? ಅದು ಮಂತ್ರಶಕ್ತಿಯಿಂದ ಸಾಧ್ಯವಾಗಿರೋದು. ಇನ್ನು ದೇವಾನುದೇವತೆಯರ ಮಂತ್ರಗಳನ್ನ ಹೇಳಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಆಗ ನೋಡಿ ಹೇಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಅಂತ. ಇಷ್ಟು ಶಕ್ತಿಯುಳ್ಳ ಅದೆಷ್ಟೋ ಮಂತ್ರಗಳು ಸನ್ಯಾಸಿಗಳು, ಅಘೋರಿಗಳು ಸಿದ್ಧಿ ಮಾಡ್ಕೊಂಡಿರ್ತಾರೆ. ಆದ್ರೂ ಕೆಲವೊಬ್ರು ಇದೇ ಸನ್ಯಾಸಿಗಳನ್ನ ಅನುಮಾನ ಪಡ್ತಾರೆ. ಅವರು ಕಪಟಿಗಳು, ಜನರನ್ನ ಮೋಸ ಮಾಡ್ತಾರೆ ಅಂತ ಹೇಳೋದುಂಟು. ಹೀಗೆ ಒಮ್ಮೆ ಅಘೋರಿ ಸನ್ಯಾಸಿಯೊಬ್ಬ ಹೋಗ್ತಿದ್ದಾಗ ವ್ಯಕ್ತಿಯೊಬ್ಬ ಆತನನ್ನ ಹೀಯಾಳಿಸ್ಬಿಟ್ಟ. ಇದರಿಂದ ಕುಪಿತನಾದ ಅಘೋರಿ ತನ್ನ ಶಕ್ತಿ ಏನು ಅನ್ನೋದನ್ನ ಮಂತ್ರ ಹೇಳಿ ತೋರಿಸಿ ಆ ವ್ಯಕ್ತಿ ಬೆಚ್ಚಿ ಬೀಳುವ ಹಾಗೆ ಮಾಡಿದ್ದ. ಅಷ್ಟಕ್ಕೂ ಆತ ಮಾಡಿದ್ದೇನು ಗೊತ್ತಾ? ಬಂಗಾರದ ಮಳೆ ಆಗೋ ಹಾಗೆ ಮಾಡಿದ್ದ. ಹಾಗಿದ್ದಲ್ಲಿ ಆ ಮಂತ್ರ ಯಾವುದು? ಬಂಗಾರದ ಮಳೆ ನಿಜವಾಗಿಯೂ ಆಗುತ್ತಾ ಹೇಗೆ ಅನ್ನೋದು ಅನುಮಾನ ಇದ್ರೆ ಈ ಮಂತ್ರವನ್ನ ಪಠಿಸೋದಕ್ಕೆ ನೀವು ಹೋಗ್ಲೇಬೇಡಿ. ಕಾರಣ ಈ ಮಂತ್ರ ಅಂತ ಅಲ್ಲ, ಯಾವುದೇ ಮಂತ್ರ ಜಪ ಮಾಡೋದಿದ್ರೆ ಅಲ್ಲಿ ಶ್ರದ್ಧೆ, ಭಕ್ತಿ ಜೊತೆಗೆ ನಂಬಿಕೆ ಬಹಳ ಮುಖ್ಯ.
ಆದ್ರಿಂದ ಈಗ ನಾವು ಆ ಅಘೋರಿಯ ಮಂತ್ರವನ್ನ ಹೇಳಿದ್ರೆ ನೀವು ನಂಬಿಕೆ ಇಲ್ಲದೇನೆ ಪಠಣ ಮಾಡ್ಬಿಟ್ರೆ ಯಾವುದೇ ಪ್ರಯೋಜನ ಇಲ್ಲ. ಆದ್ರಿಂದ ನಂಬಿಕೆ ಇಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ಅಷ್ಟಕ್ಕೂ ಆ ಮಂತ್ರ ಹೇಳೋದಕ್ಕಿಂತ ಮುಂಚೆ ನೀವು ಕೆಲ ಕೆಲಸಗಳನ್ನ ಮಾಡಬೇಕು. ಈ ಮಂತ್ರವನ್ನ ಹೇಳುವ ಹಿಂದಿನ ದಿನವೇ ಹೇಗಾದ್ರೂ ಮಾಡಿ ಗೂಬೆಯ ಒಂದು ಗರಿಯನ್ನ ತಗೊಂಡು ಬಂದು ಮನೆಯಲ್ಲಿ ಇಟ್ಬಿಡಿ. ಮಾರನೇ ದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನ ಹಾಕೊಳ್ಳಿ. ಪುರುಷರಾದ್ರೆ ಪಂಚೆ, ಹಾಗೇನೆ ಸ್ತ್ರೀಯರಾದ್ರೆ ಸೀರೆಯನ್ನ ಉಟ್ರೆ ಉತ್ತಮ. ಆ ನಂತರ ದೇವರ ಕೋಣೆಯನ್ನ ಸ್ವಚ್ಛಗೊಳಿಸಿ ದೇವರ ಮುಂದೆ ಶುದ್ಧ ತುಪ್ಪದ ದೀಪವನ್ನ ಹಚ್ಚಬೇಕು. ಹಾಗೇನೆ ಕೆಂಪು ಬಟ್ಟೆಯನ್ನ ಹಾಸ್ಕೊಂಡು ಅದರ ಮೇಲೆ ಕೂತ್ಕೊಂಡು ದೇವರ ಬಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶುದ್ಧ ಮನಸ್ಸಿನಿಂದ ಈ ಮಂತ್ರವನ್ನ ಹೇಳ್ತಾ ಇದ್ದೀನಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳ್ಕೊಳ್ಳಿ. ಹಾಗೇನೆ ನೀವು ಹಿಂದಿನ ದಿನವೇ ತಂದಿಟ್ಕೊಂಡ ಗೂಬೆಯ ಗರಿಯನ್ನ ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಅಘೋರಿ ಸನ್ಯಾಸಿ ಹೇಳಿರುವ ಈ ಮಂತ್ರವನ್ನ ಹೇಳಿ. ಆ ಮಂತ್ರ ಯಾವ್ದಪ್ಪ ಅಂತಂದ್ರೆ, ಓಂ ಲಕ್ಷ್ಮೀ ಮಾತಾ ಮೇರಿ ಸಹಾಯ ದಿನ ದುಖಿ ತುಜೆ ಬುಲಾಯೆ, ಪಂಚೆ ಕಿ ಝೋಪಡಿ ಮೋತಿ ಕಾ ನಂಗ್ ಕರೋ ಕನಕ ವರ್ಷ, ನಹಿತೋ ವಿಷ್ಣು ಕಿ ಸೌಗಂಧ. ಈ ಮಂತ್ರದ ಮೂಲಕ ಲಕ್ಷ್ಮೀದೇವಿಗೆ ಆಹ್ವಾನ ಕೊಟ್ಟು ನಿಮ್ಮ ಜೀವನದ ಕಷ್ಟಗಳನ್ನ ದೂರ ಮಾಡಿ ಬಂಗಾರದ ಮಳೆ ಸುರಿಸು ಅಂತ ಹೇಳೋದಾಗಿದೆ. ಹಾಗಂತ ಮಳೆ ಸುರಿದಂತೆ ಬಂಗಾರದ ಮಳೆ ಸುರಿಯುತ್ತೆ ಅಂತ ಅಲ್ಲ. ಬದಲಾಗಿ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ದೂರವಾಗಿ ಸುಖ, ಶಾಂತಿ ಹಾಗೂ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಪಡೆದು ನೆಮ್ಮದಿಯಾಗಿರ್ತೀರಾ ಅಂತ ಅರ್ಥ. ನೀವು ಯಾಕಿದನ್ನ ಒಮ್ಮೆ ಪಠಿಸಬಾರ್ದು ಅಲ್ವಾ?